ಲೋಕಸಭಾ ಚುನಾವಣೆಗೆ ಇನ್ನು ಕೆಲವೇ ಕೆಲವು ವಾರಗಳು ಬಾಕಿ ಉಳಿದಿರುವಂತೆ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಟೈಮ್ಸ್ ಗ್ರೂಪ್ ನಡೆಸಿದ ಮೆಗಾ ಆನ್ಲೈನ್ ಪೋಲ್‌ನಲ್ಲಿ ಮೂರನೇ ಎರಡಕ್ಕಿಂತಲೂ ಹೆಚ್ಚು ಮಂದಿ ಮೋದಿ ನೇತೃತ್ವದ ಎನ್‌ಡಿಎ ಸರ್ಕಾರವೇ ಮತ್ತೆ ಅಧಿಕಾರಕ್ಕೆ ಬರುತ್ತದೆ ಎಂದು ಭವಿಷ್ಯ ನುಡಿದಿದ್ದಾರೆ. ಒಟ್ಟಾರೆ ಎರಡು ಲಕ್ಷಕ್ಕೂ ಅಧಿಕ ಮಂದಿ ಟೈಮ್ಸ್ ಮೆಗಾ ಪೋಲ್‌ಗೆ ಸ್ಪಂದಿಸಿದ್ದಾರೆ. ಪ್ರಧಾನಿ ಮೋದಿ ಅವರ ವೈಯಕ್ತಿಕ ಜನಪ್ರಿಯತೆ ಅಧಿಕವಾಗಿರುವುದನ್ನು ಈ ಸಮೀಕ್ಷೆ ಸೂಚಿಸುತ್ತದೆ. ಇಂದೇ ಸಾರ್ವತ್ರಿಕ ಚುನಾವಣೆ ನಡೆದರೆ ಮೋದಿಯವರೇ ಪ್ರಧಾನಿಯಾಗಿ ಮುಂದುವರಿಯಬೇಕೆಂದು ಶೇಕಡಾ ಎಂಬತ್ನಾಲ್ಕರಷ್ಟು ಮಂದಿ ಬಯಸಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಪ್ರಧಾನಿ ಹುದ್ದೆಗೆ ಎರಡನೇ ಆದ್ಯತೆಯ ಅಭ್ಯರ್ಥಿಯಾಗಿ ಮೂಡಿಬಂದಿದ್ದಾರೆ. ಆದರೆ ಶೇಕಡಾ ಎಂಟು ಪಾಯಿಂಟ್ ಮೂವತ್ಮೂರು ಮಂದಿ ಮಾತ್ರ ಅವರ ಪರವಾಗಿ ಮತ ಚಲಾಯಿಸಿದ್ದು, ಮೋದಿ ಅವರಿಗಿಂತ ಭಾರೀ ಅಂತರದಿಂದ ಹಿಂದಿದ್ದಾರೆ. ಪ್ರಧಾನಿ ಅಭ್ಯರ್ಥಿಯಾಗಿ ಮಮತಾ ಬ್ಯಾನರ್ಜಿ ಅವರಿಗೆ ಶೇಕಡಾ ಒಂದು ಪಾಯಿಂಟ್ ನಲವತ್ನಾಲ್ಕು ಮತದಾರರು, ಬಿಎಸ್ಪಿ ವರಿಷ್ಠೆ ಮಾಯಾವತಿ ಪರವಾಗಿ ಶೇಕಡಾ ಝೀರೋ ಪಾಯಿಂಟ್ ನಲವತ್ಮೂರು ಮಂದಿ ಮತ ಚಲಾಯಿಸಿದ್ದರೆ, ಶೇಕಡಾ ಐದು ಪಾಯಿಂಟ್ ಒಂಬತ್ತು ಮಂದಿ ಬೇರೆ ಯಾರಾದರೂ ಮುಂದಿನ ಪ್ರಧಾನಿಯಾಗಲಿ ಎಂದಿದ್ದಾರೆ. ಹಾಗಿದ್ದರೂ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದರೆ ರಾಹುಲ್ ಗಾಂಧಿ ಈಗ ಹೆಚ್ಚು ಜನಪ್ರಿಯತೆ ಗಳಿಸಿದ್ದಾರೆ ಎಂದು ಭಾವಿಸುವಿರಾ ಎಂಬ ಪ್ರಶ್ನೆಗೆ ಶೇಕಡಾ ಮೂವತ್ತೊಂದು ಮಂದಿ ಸಕಾರಾತ್ಮಕ ಉತ್ತರ ನೀಡಿದ್ದರೆ, ಶೇಕಡಾ ಅರವತ್ಮೂರು ಮಂದಿ ಇಲ್ಲವೆಂದು ಉತ್ತರಿಸಿದ್ದಾರೆ. ಮಹತ್ವದ ಸಂಗತಿಯೆಂದರೆ ಕೇವಲ ಶೇಕಡಾ ಮೂರು ಪಾಯಿಂಟ್ ನಲವತ್ತೇಳು ಮಂದಿ ಮಾತ್ರ ಎನ್‌ಡಿಎಯೇತರ, ಯುಪಿಎಯೇತರ ಮಹಾಗಠಬಂಧನ ಸರ್ಕಾರ ಚುನಾವಣೆ ಬಳಿಕ ಅಧಿಕಾರಕ್ಕೆ ಬರಬಹುದು ಎಂದು ಭಾವಿಸಿದ್ದಾರೆ. ತೀವ್ರ ಚರ್ಚೆಗೆ ಗುರಿಯಾಗಿರುವ ರಫೇಲ್ ಡೀಲ್ ಕುರಿತ ಪ್ರಶ್ನೆಗೆ ಮತದಾರರ ಉತ್ತರ ಮತ್ತಷ್ಟು ಕುತೂಹಲಕಾರಿಯಾಗಿದೆ. ರಾಜಕೀಯ ಕೆಸರೆರಚಾಟದ ನಡುವೆಯೂ ಚುನಾವಣೆಯಲ್ಲಿ ಎನ್‌ಡಿಎ ಮೇಲೆ ಇದರಿಂದ ನಕಾರಾತ್ಮಕ ಪರಿಣಾಮವಾಗಬಹುದು ಎಂದವರ ಸಂಖ್ಯೆ ಕೇವಲ ಶೇಕಡಾ ಹದಿನೇಳು ಪಾಯಿಂಟ್ ಐದು ಮಾತ್ರ. ಶೇಕಡಾ ಎಪ್ಪತ್ನಾಲ್ಕು ಪಾಯಿಂಟ್ ಆರು ಮಂದಿ ಇದರಿಂದ ಯಾವುದೇ ನಕಾರಾತ್ಮಕ ಪರಿಣಾಮವಿಲ್ಲ ಎಂದಿದ್ದಾರೆ.